ಯಾದಗಿರಿಯಲ್ಲಿ ರಾತ್ರೋರಾತ್ರಿ ದೆವ್ವ ಪ್ರತ್ಯಕ್ಷ. ಜಿಲ್ಲೆಯ ಹುಣಸಗಿ ತಾಲೂಕಿನ ಮಾಳನೂರ ಗ್ರಾಮದ ಹೊರವಲಯದಲ್ಲಿ ದೆವ್ವ ಪ್ರತ್ಯಕ್ಷ. ರಾತ್ರಿಯ ಸಮಯದಲ್ಲಿ ಸಂಚರಿಸುತ್ತಿರುವ ಬೈಕ್ ಸವಾರರಿಗೆ ದೆವ್ವ ಪ್ರತ್ಯಕ್ಷ. ದೆವ್ವ ಕಂಡು ಭಯಭೀತರಾಗಿದ್ದಾರೆ ಬೈಕ್ ಸವಾರರು. ದಾರಿ ಮಧ್ಯದ ಅಳುತ್ತ ನಿಂತಿರುವ ದೆವ್ವ ಕಂಡ ಬೈಕ್ ಸವಾರರು ಶಾಕ್. ಅಳುತ್ತಿರುವ ಶಬ್ದ ಕೇಳಿ ಬೈಕ್ ನಿಲ್ಲಿಸಿದ ಬೈಕ್ ಸವಾರರು ಅಳುತ್ತಾ ಅಳುತ್ತಾ ಬೈಕ್ ಎದುರಿಗೆ ಬಂದಿದೆ ದೆವ್ವ. ಶುಕ್ರವಾರ ಅಮಾವಾಸ್ಯೆ ಹಿನ್ನೆಲೆ ದೆವ್ವ ಪ್ರತ್ಯಕ್ಷ. ಮೊದಲಿನಿಂದಲೂ ಈ ಮಾರ್ಗದ ಮಧ್ಯದಲ್ಲಿ ದೆವ್ವ ಇದೆ ಎಂಬ ವದಂತಿ. ಆದ್ರೆ ಇಂದು ಬೈಕ್ ಸವಾರರಿಗೆ ಎದುರಿಗೆ ಬಂದು ಶಾಕ್ ಕೊಟ್ಟಿದೆ. ದೆವ್ವ ಕಂಡು ಭಯಭೀತರಾದ ಬೈಕ್ ಸವಾರರು ಧೈರ್ಯದಿಂದ ದೃಶ್ಯ ಮೊಬೈಲ್ನಲ್ಲಿ ಸೆರೆ ಹಿಡಿದ ಬೈಕ್ ಸವಾರರು. ಈ ಮಾರ್ಗದಲ್ಲಿ ರಾತ್ರಿ ಸಮಯದಲ್ಲಿ ಸವಾರರು ಸಂಚರಿಸಲು ಭಯದ ವಾತಾವರಣ ಸೃಷ್ಟಿಯಾಗಿದೆ.